ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿರಂತ ಭಾವಿಸ್ಕೊಳ್ತೀನಿ. ಬನ್ನಿ, ಈ ಒಂದು ಅದ್ಭುತವಾದ ವಿಡಿಯೋ ನಿಮಗೋಸ್ಕರ ತೋರಿಸ್ತೀನಿ. ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ನೂತನವಾಗಿ ಕಟ್ಟಡದ ಪ್ರತಿಷ್ಠಾಪನಾ ಕಾರ್ಯಕ್ರಮ ಇಟ್ಕೊಂಡಾರೆ ಇಲ್ಲಿ ಗೋವಿಂದಶೆಟ್ಟಿ ಪಾಳ್ಯ ಎಲೆಕ್ಟ್ರಾನಿಕ್ ಸಿಟಿ ಫೇಸ್ ಟೂ ಅಲ್ಲಿ. ದಿನಾಂಕ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರಿಂದ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ನೂತನ ಕಟ್ಟಡ ಪ್ರತಿಷ್ಠಾಪನಾ ಕಾರ್ಯಕ್ರಮ ಈ ಗೋವಿಂದಶೆಟ್ಟಿ ಪಾಳ್ಯದಲ್ಲಿ ಇಟ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಇಲ್ಲಿ ಲೈಟಿಂಗ್ಸ್ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ. ಈ ಸರ್ಕಲಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಈ ಸರ್ಕಲಲ್ಲಿ, ಗೋವಿಂದಶೆಟ್ಟಿ ಪಾಳ್ಯ ಸರ್ಕಲಲ್ಲಿ. ಹಾಗೆ ಸರ್ಕಲಲ್ಲಿ ಪಕ್ಕದಾಗೆ ಒಂದು ಅಶ್ವತ್ಥ ಕಟ್ಟೆ ಇದೆ, ಹಾಗೆ ಒಂದು ದೇವಿಯ ಒಂದು ದೇವಸ್ಥಾನ ಇದೆ. ಇವೆಲ್ಲ ನಿಮಗೆ ತೋರಿಸ್ತಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿದೆ ಈ ಲೈಟಿಂಗ್ಸ್ ಎಲ್ಲ ನೋಡ್ಕೊಳ್ಳಿ. ಹಾಗೆ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ಒಂದು ಕಡೆಯಿಂದ. ಇಲ್ಲಿ ಗೋವಿಂದಶೆಟ್ಟಿ ಪಾಳ್ಯದಲ್ಲಿ ಯಾವುದೇ ಒಂದು ಹಬ್ಬ ಆಗಲಿ, ಹನುಮ ಜಯಂತಿ ಇರ್ಬೋದು, ರಾಮನವಮಿ ಇರ್ಬೋದು, ಹಾಗೆ ಗಣೇಶ ಹಬ್ಬ ಇರ್ಬೋದು, ಎಲ್ಲ ಪ್ರತಿಯೊಂದು ಹಬ್ಬವನ್ನು ಇಲ್ಲಿ ವಿಜೃಂಭಣೆಯಿಂದ ಮಾಡ್ತಾರೆ. ನೋಡಿ, ಇಲ್ಲೊಂದು ದೇವಸ್ಥಾನ ಇದೆ. ಈ ದೇವಸ್ಥಾನದಲ್ಲಿ ವರ್ಷಕ್ಕೊಂದ್ಸತಿ ಜಾತ್ರೆ ರೂಪದಲ್ಲಿ ಕೆಂಡ ಹಾಗೂ ವಿಧ ವಿಧದ ಪೂಜೆ ಎಲ್ಲ ಇಲ್ಲಿ ಅಲಂಕರಿಸಿ ಮಾಡ್ತಾರೆ ಈ ಒಂದು ದೇವಸ್ಥಾನದಲ್ಲಿ. ಇದೆಲ್ಲ ನೋಡ್ತೀನಿ, ತೋರಿಸ್ತೀನಿ ನೋಡಿ ನೋಡಿ. ಇವತ್ತು ಇಲ್ಲಿ ದೇವರ ಒಂದು ಅದ್ಭುತವಾದ ಲೈಟಿಂಗ್ಸ್ ಎಲ್ಲ ನೋಡ್ಬೋದು. ರಾಮ, ಸೀತಾದೇವಿ ಹಾಗೂ ಲಕ್ಷ್ಮಣರು ಹಾಗೂ ಆಂಜನೇಯ ಇರುವಂಥ ಒಂದು ಲೈಟಿಂಗ್ಸ್ ನೋಡಿ ತುಂಬ ಅದ್ಭುತವಾಗಿದೆ. ಈ ಸರ್ಕಲಾಗೆ ತುಂಬ ಚೆನ್ನಾಗಿ ಕಂಗೊಳಿಸ್ತಾ ಇದೆ. ಇದು ಸುಮಾರು ಒಂದು ಮೂರ್ನಾಲ್ಕು ತಿಂಗಳಿಂದಲೂ ರೆಡಿ ಮಾಡ್ತಾಯಿದ್ರು ಇಲ್ಲಿ. ತುಂಬ ಚೆನ್ನಾಗಿದೆ. ನಾನು ಹನ್ನೆರಡನೇ ತಾರೀಕು ಈ ಒಂದು ವಿಡಿಯೋ ಮಾಡಿದ್ದೆ ಇಲ್ಲಿ. ಹನುಮ ಜಯಂತಿ ಕೂಡ ನಾನು ವಿಡಿಯೋ ಮಾಡ್ತೀನಿ ಹದಿಮೂರನೇ ತಾರೀಕು ಬೆಳಿಗ್ಗೆ. ಇಲ್ಲಿ ಆಂಜನೇಯ ಸ್ವಾಮಿಯ ಪ್ರತಿಷ್ಠಾಪನೆ ಎಲ್ಲ ಕಾರ್ಯಕ್ರಮ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದೆಲ್ಲ ನಿಮಗೆ ತೋರಿಸ್ತೀನಿ ನೋಡಿ. ಇದು ದೇವಿಯ ಒಂದು ದೇವಸ್ಥಾನ, ತುಂಬ ಚೆನ್ನಾಗಿದೆ. ಈ ದೇವಿಯ ದೇವಸ್ಥಾನ ಅದ್ಭುತವಾದ ದೇವಸ್ಥಾನ. ಇದೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ, ಆಂಜನೇಯ ಸ್ವಾಮಿ ಎದುರುಗಡೆ ನಮ್ಮ ಫ್ರೆಂಡ್ ಸಿಕ್ಕಿದ. ಆ ಫ್ರೆಂಡು ನಾನು ಒಂದು ವಿಡಿಯೋ ಮಾಡಿದ್ದೀವಿ, ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮ ಫ್ರೆಂಡ್ ಅವನು, ನಾವು ನಾವಿಲ್ಲಿ ಕೆಲಸ ಮಾಡ್ತಾಯಿದ್ದು ಗೋವಿಂದ ಶೆಟ್ಟಿ ಪಾಳ್ಯದಲ್ಲಿ. ಅವರೇ ನನ್ನ ಫ್ರೆಂಡು, ಅವರು ನಾನು ಇದ್ದೀವಿ. ಹಾಗೆ ಇಲ್ಲಿ ಹೆಣ್ಮಕ್ಳು ಹೊತ್ಕೊಂಬಂದು ಗಂಗೆ ತಗೊಂಬಂದಂಥದ್ದನ್ನು ಗರುಡಗಂಬದ ಅಭಿಷೇಕ ಮಾಡ್ತಾಯಿದ್ದಾರೆ. ಪ್ರತಿಯೊಬ್ಬರು ಆಂಜನೇಯ ಸ್ವಾಮಿಯ ಒಂದು ಅಭಿಷೇಕ ಮಾಡ್ತಾರೆ. ಹಾಲಿನ ಅಭಿಷೇಕ, ನೀರಿನ ಅಭಿಷೇಕ ಎಲ್ಲ ಮಾಡ್ತಾಯಿದ್ದಾರೆ. ಆ ಗರುಡಗಂಬದ ಎದುರುಗಡೆ ನೋಡಿ, ಎಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಕಣ್ ತುಂಬಿಕೊಳ್ಳಿ.
ನೋಡ್ಕೊಳ್ಳಿ. ಹಾಗೆ ತುಂಬ ಚೆನ್ನಾಗಿ ಅಭಿಷೇಕ ಮಾಡ್ತಾಯಿದ್ರು. ಇವೆಲ್ಲ ನಿಮಗೆ ತೋರಿಸ್ತೀನಿ, ಏನೇನಾಗುತ್ತೆಲ್ಲ ನೋಡ್ಕೊಳ್ಳಿ.
ಹನ್ನೆರಡನೇ ತಾರೀಕು ತುಂಬ ಮಳೆ ಬರ್ತಾಯಿತ್ತು ಸೊನೆ. ಅದರಲ್ಲೇ ಆಂಜನೇಯ ಸ್ವಾಮಿ ಅಭಿಷೇಕ ಮಾಡ್ತಾಯಿದ್ರು ಗರುಡಗಂಬದ ಎದುರುಗಡೆ. ಆ ನೈಟು ತುಂಬ ಚೆನ್ನಾಗಿತ್ತು. ಅದನ್ನೆಲ್ಲ ನಾನು ವೀಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ, ಎಲ್ಲ ನೋಡ್ತಾ ಇರಿ. ಹೆಣ್ಮಕ್ಳು ಹೊತ್ತು ತಂದಂಥ ಗಂಗೆಯ ಅಭಿಷೇಕ ಮಾಡ್ತಾಯಿದ್ದಾರೆ ಆಂಜನೇಯ ಸ್ವಾಮಿಗೆ, ವೀರಾಂಜನೇಯ ಸ್ವಾಮಿಗೆ. ಎಲ್ಲ ನೋಡಿ.
ವರದ ಗೋವಿಂದ
ಗೋವಿಂದ
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಅಭಿಷೇಕ ಮಾಡಿದ ಮೇಲೆ ಎಲ್ಲರೂ ಕೇಳಿಸ್ಕೊಳ್ಳಿ. ಅಭಿಷೇಕ ಮಾಡಿದ ಮೇಲೆ ನಿಮ್ಮ ಕೈನಲ್ಲಿ ಸಂಕಲ್ಪ ಮಾಡಿಸ್ತೇವೆ. ದಯಮಾಡಿ ಯಾರು ಮನೆಗೆ ಹೋಗ್ಬೇಡಿ. ಅಭಿಷೇಕ ಆದ್ಮೇಲೆ ದಯಮಾಡಿ ಒಳಗಡೆ ಜಾಗ ಮಾಡಿಕೊಂಡು ಜಂಕಾನದ ಮೇಲೋ ಚೇರ್ ಮೇಲೋ ಕೂತ್ಕೊಳ್ಳಿ. ದಂಪತಿಗಳು ಒಟ್ಟಿಗೆ ಬಂದಿದ್ರೆ ಒಟ್ಟಿಗೆ ಕೂತ್ಕೊಳ್ಳಿ. ನಿಮ್ ಕೈನಲ್ಲಿ ನಾವು ಸಂಕಲ್ಪ ಮಾಡಿಸ್ತೇವೆ. ನಿಮ್ ರಾಶಿ ನಕ್ಷತ್ರ ಹೆಸರು ಎಲ್ಲ ಹೇಳಿಸ್ತೇವೆ. ದಯಮಾಡಿ ಪ್ರತಿಯೊಬ್ಬರು ಸಹ ನಿಧಾನವಾಗಿ ಸಾವಧಾನವಾಗಿ ಸಹಕರಿಸಬೇಕು. ವಾದ್ಯ ಮಾಡಿ ವಾದ್ಯ.
ಇಲ್ಲಿ ದೇವಸ್ಥಾನ ಪಕ್ಕ ಹೋಮ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿದ್ದಾರೆ, ಅದೆಲ್ಲ ನಿಮಗೆ ತೋರಿಸ್ತೀನಿ. ಗರುಡಗಂಬಗೆ ಹೂವಿನ ಅಲಂಕಾರ ಮಾಡ್ತಾಯಿದ್ದಾರೆ. ಎಲ್ಲ ದೇವರ ಅಭಿಷೇಕ ಆದಮೇಲೆ, ಆಂಜನೇಯ ಅಭಿಷೇಕ ಆದಮೇಲೆ ಗರುಡಗಂಬಗೆ ಹೂವಿನ ಅಲಂಕಾರ ಮಾಡ್ತಾಯಿದ್ದಾರೆ.
ಆಂಜನೇಯ ಸ್ವಾಮಿ ಎಷ್ಟು ಅದ್ಭುತವಾಗಿ ಕಂಗೊಳಿಸುತ್ತದೆ ಲೈಟಲ್ಲಿ. ಇದು ಹನ್ನೆರಡನೇ ತಾರೀಕು ನೈಟು ಎಲ್ಲ ಮಾಡ್ತಾಯಿದ್ರು ಫುಲ್ಲು. ನಿಮಗೆ ಬೆಳಗ್ಗೆ ತೋರಿಸ್ತೀನಿ ಏನೇನಾಗುತ್ತೆ ಅಂತೆಲ್ಲ. ಇವಾಗ ನೈಟ್ ಏನಾಗುತ್ತೆ ನಿಮಗೆಲ್ಲ ತೋರಿಸ್ತೀನಿ. ಒಂದು ಬೊಂಬೆ ಮಾಡಿದರೆ ಆ ಬೊಂಬೆಯ ದೇವಸ್ಥಾನದ ಮುಂಭಾಗದಲ್ಲಿ ಅದನ್ನು ತಗೊಂಬಂದು ಸುಡ್ತಾರೆ ಫುಲ್ಲು. ಅಲ್ಲಿ ಹೋಮ ಹತ್ರ ಇಟ್ಬಿಟ್ಟು ಅಲ್ಲಿ ಆ ಬೊಂಬೆಯ ಸುಡ್ತಾರೆ. ಅದೆಲ್ಲ ನೋಡಿ ನಿಮಗೆ ತೋರಿಸ್ತೀನಿ ಹೇಗಿದೆ ಏನು ಅಂತ ನಿಮಗೆಲ್ಲ ತೋರಿಸ್ತೀನಿ. ಆ ಬೊಂಬೆ ನೋಡಿ, ಇದೆ ನೋಡಿ ಇದೆ ನೋಡಿ. ಭಟ್ರೆಲ್ಲ ಕೂತು ಹೋಮ ಹತ್ರ ಹೋಮ ಮಾಡ್ತಾಯಿದ್ದಾರೆ. ಇದೆಲ್ಲ ನೈಟು ಎಲ್ಲ ಇದೆಲ್ಲ ಮಾಡ್ತಾಯಿದ್ದಾರೆ. ಅರೇಂಜ್ಮೆಂಟ್ ಎಲ್ಲ ತುಂಬ ಚೆನ್ನಾಗಿ ರೆಡಿ ಮಾಡ್ತಾಯಿದ್ದಾರೆ. ಬೆಳಗ್ಗೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಆಂಜನೇಯ ಸ್ವಾಮಿ ಲೋಕಾರ್ಪಣೆ ಆಗೋ ಒಂದು ಬೆಳಿಗ್ಗೆ ಇರುತ್ತೆ ಕಾರ್ಯಕ್ರಮ ಹದಿಮೂರನೇ ತಾರೀಕು. ನೋಡಿ, ಇಲ್ಲೆಲ್ಲ ಹೋಮನೆಲ್ಲ ಹೋಮ ಎಲ್ಲ ಮಾಡ್ತಾಯಿದ್ದಾರೆ. ಹಾಗೆ ನೋಡ್ಕೊಳ್ಳಿ, ಹಾಗೆ ಎಲ್ಲ ನೋಡಿ ಬೊಂಬೆ ಸುಡ್ತಾರೆ ನೋಡಿ.
ನೋಡಿ, ಗರುಡಗಂಬದ ಹತ್ರ ಇವಾಗ ಸುಡ್ತಾ ಇದ್ದಾರೆ, ಅದನ್ನು ನಿಮಗೆ ತೋರಿಸ್ತೀನಿ. ಹೀಗೇ ನೋಡ್ತಾ ಇರ್ರಿ. ಇನ್ನೇನು ಗರುಡಗಂಬ ಹತ್ರ ಬಂತು ನೋಡಿ. ಇಲ್ಲೇ ನೋಡಿ ಬೊಂಬೆ ಸುಡ್ತಾ ಇದ್ದಾರೆ ನೋಡಿ ಗರುಡಗಂಬದ ಹತ್ರ. ಇದೆಲ್ಲ ನೋಡಿ ಆದಮೇಲೆ ನಾವು ಬೆಳಿಗ್ಗೆ ಸ್ವಾಮಿ ಪ್ರತಿಷ್ಠಾಪನೆ ಮಾಡ್ತಾರೆ, ಆಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ ಮಾಡ್ತಾರೆ, ಅದೆಲ್ಲ ನಿಮಗೆ ತೋರಿಸ್ತೀನಿ. ಬೆಳಗ್ಗೆ ಹದಿಮೂರನೇ ತಾರೀಕು ವೀರಾಂಜನೇಯ ಸ್ವಾಮಿಯ ಪ್ರತಿಷ್ಠಾಪನೆ ಮಾಡಿ ಹಾಗೂ ಅಭಿಷೇಕ ಮಾಡಿದ್ದಾರೆ. ಅದನ್ನು ಹೇಳ್ತಾ ಇದ್ದಾರೆ, ನಾವೇನು ಕೇಳೋಣ ಬನ್ನಿ.
ಏನ್ ಶಕ್ತಿ ಇತ್ತು ಅವತ್ತಿನ ಕಾಲದಲ್ಲಿ ನಿನ್ನ ಪೂಜೆ ಮಾಡಿದ್ದಾರೆ. ಆದ್ರೆ ನಾವು ಇವತ್ತಿನ ಕಾಲಕ್ಕೆ ಹಣಕಾಸು ಮತ್ತೊಂದು ಎಲ್ಲ ಅನುಕೂಲವಾಗಿದ್ದು ಎಲ್ಲರ ಸಹಕಾರದಿಂದ ನಿನ್ನ ನಾವು ಕರೆದು ಕೂರಿಸ್ತಿರೋದಪ್ಪ. ನಾವೇನಾದ್ರು ದೇವಸ್ಥಾನ ಕಟ್ಟಬೇಕಾದಾಗ ಹುಡುಗರು ತಪ್ಪು ಮಾಡಿದ್ರೆ, ಒಂದು ವೇಳೆ ನಾವೇನಾದ್ರು ಈ ಪರಿಸರದಲ್ಲಿ ತುಪ್ಪಿದ್ರೆ, ತಿನ್ನಬಾರದು ನಾವೇನಾದ್ರು ಈ ಜಾಗದಲ್ಲಿ ತಿಂದಿದ್ರೆ, ಮಾಡಬಾರದು ನಮ್ಮಿಂದ ಏನಾದ್ರು ಕೆಟ್ಟ ಕೆಲಸ ಆಗಿದ್ರೆ, ಯಾವ್ದ್ರಲ್ಲಾರು ಪ್ರತಿಯೊಂದು ದುಡ್ಡು ಕೊಟ್ಟು ತಂದಿರ್ತೀವಿ, ಏನಾದ್ರು ಮಡಿ ಮೈಲಿಗೆ ವ್ಯತ್ಯಾಸ ಏನಾದರೂ ಆಗಿದ್ರೆ ದಯಮಾಡಿ ಕ್ಷಮಿಸ್ಬಿಡಪ್ಪ. ನೀನು ನಿನ್ನನ್ನು ಕರೆದು ಕೂರಿಸ್ತಿರೋದೇ ಒಂದು ಸಾಧನೆ. ಇವತ್ತು ನನಗೆ ಹೇಗೆ ಅನಿಸ್ತಾ ಇದೆ ನಮಗೆ ಅಂತಂದ್ರೆ, ಇಷ್ಟು ವರ್ಷಗಳ ಪರಿಶ್ರಮ, ಹಗಲು ರಾತ್ರಿ ಒದ್ದಾಟ, ಆ ಕಷ್ಟ, ಆ ತರದ ಒಂದು ಎಲ್ಲಾ ತರದ ಒತ್ತಡಗಳಿಂದ, ಎಲ್ಲಾ ತರದ ವಿಘ್ನಗಳಿಂದ ದಾಟಿಕೊಂಡು ನಿನ್ ಮುಂದೆ ನಾವು ನಿಂತಿದ್ದೀವಪ್ಪ. ನಮ್ಮ ಉದ್ದೇಶ ಇಷ್ಟೇ, ಬರುವಂತ ಎಲ್ಲ ಭಕ್ತರಿಗೆ ನಿನ್ನ ಅನುಗ್ರಹ ಸಿಗಬೇಕು. ಯಾರೊಬ್ಬರು ದೇವಸ್ಥಾನ ಇದಲ್ಲ, ಯಾರೊಬ್ಬರಿಂದ ಆಗಿದ್ದಲ್ಲ, ಎಲ್ಲರ ಶಕ್ತಿ. ಹೇಗೆ ಎರಡು ಕೈ ಸೇರಿದ್ರೆ ಚಪ್ಪಾಳೆ ಅಂತ ನಾವು ಕರಿತೀವೋ, ಎಲ್ಲರ ಶಕ್ತಿಯಿಂದ ಪ್ರತಿಯೊಬ್ಬರ ಒಂದು ರೂಪಾಯಿ ಕೊಟ್ಟವನು ಕೊಡದೇ ಇದ್ದವನು ಸಹ ನಿನ್ನ ಅನುಗ್ರಹಕ್ಕೆ ಪಾತ್ರ ಆಗ್ತಾನೆ. ದುಡ್ಡು ಕೊಟ್ಟವನಿಗೆ ಮಾತ್ರ ದೇವರಲ್ಲ, ದುಡ್ಡು ಕೊಡದೇ ಇದ್ದವನಿಗೂ ಸಹ ನಿನ್ನ ಅನುಗ್ರಹ ಸಿಗಬೇಕು. ಯಾರೇ ಭಕ್ತರು ಈ ಜಾಗಕ್ಕೆ ಬಂದು ಏನೇ ಕೇಳ್ಕೊಂಡ್ರು, ಏನೇ ಹರಕೆ ಮಾಡ್ಕೊಂಡ್ರು, ಅವರ ಸಂಕಷ್ಟವನ್ನು ನಿವಾರಣೆ ಮಾಡಪ್ಪ, ಜೊತೆಗೆ ನಮ್ಮನ್ನು ಉದ್ಧಾರ ಮಾಡು. ನಮ್ಮಿಂದ ಏನಾದ್ರು ತಪ್ಪಾಗಿದ್ರೆ ಕ್ಷಮಿಸ್ಬಿಡು. ನಿನ್ನ ಆಶೀರ್ವಾದ. ಯಾವುದೇ ಕೆಲಸಕ್ಕೆ ಹೋಗ್ಬೇಕಾದ್ರೂ ನಿನ್ನ ಹೆಸರು ಹೇಳ್ಕೊಂಡು ನಾವು ಹೋದ್ರೆ ಆ ಕೆಲಸ ನಮಗೆ ವಿಜಯ, ದಿಗ್ವಿಜಯ ಅನ್ನುವಂಥದ್ದು ನಮಗೆ ಸಿಗಬೇಕು. ಹಾಗಾಗಿ ನಿನ್ನ ಅನುಗ್ರಹ ನಮ್ಮ ಮೇಲೆ ಇರ್ಲಪ್ಪ. ಇವತ್ತು ಮಾಡ್ತಕ್ಕಂಥ ಕುಂಭಾಭಿಷೇಕದ ಪ್ರತಿಷ್ಠಾಪನೆಯ ಪೂರ್ಣವಾದಂತಹ ಫಲ ನಮ್ಮ ಎಲ್ಲರಿಗೂ ಸಿಗಲಿ. ನಮ್ಮಿಂದ ಏನೇ ಜ್ಞಾನತಃ ಅಜ್ಞಾನತಃ ಗೊತ್ತಿದ್ದೋ ಗೊತ್ತಿಲ್ಲದೆ ಯಾವುದೇ ತಪ್ಪುಗಳಾಗಿದ್ರು ಆ ತಪ್ಪನ್ನು ನೀನು ಕ್ಷಮಿಸಿ ಎಲ್ಲರಿಗೂ ಆಯಸ್ಸನ್ನ, ಆರೋಗ್ಯವನ್ನ, ನೆಮ್ಮದಿಯ ಜೀವನವನ್ನು ಕೊಟ್ಟು ಎಲ್ಲರನ್ನೂ ಕಾಪಾಡಪ್ಪ ಅಂತ ಸ್ವಾಮಿ ಹತ್ರ ನೀವು ಕೈ ಜೋಡಿಸಿಕೊಂಡು ಪ್ರಾರ್ಥನೆ ಮಾಡ್ತಿರೋದು. ಹೇಳಿ, ಆಂಜನೇಯ ವೀರಾಂಜನೇಯ ದೇವತಾ ನಮೋ ನಮಃ.
ವೀರಾಂಜನೇಯ ದೇವತಾ ನಮೋ ನಮಃ.
ಪ್ರಾರ್ಥನಾ ಸಮರ್ಪಯಾಮಿ.
ಪ್ರಾರ್ಥನಾ ಸಮರ್ಪಯಾಮಿ.
ಭಗವಂತ ನಾವು ಹೇಗೆ ಕರಿಬೇಕು ಅಂತಂದ್ರೆ, ಒಂದು ತಾಯಿ ಮಗು ಏನಾದ್ರು ತಿನ್ನಿಸ್ಬೇಕು ಅಂತಂದ್ರೆ, ಎಲ್ಲ ನಾವು ನೀವೆಲ್ಲ ಮಕ್ಕಳಾಗಿದ್ದಾನೆ ದೊಡ್ಡವರಾಗಿದ್ದೇವೆ, ಆ ಮಗುನ ಯಾವ ತರ ಕರೀತಾರೆ ತಾಯಿ? ಬಾರೋ, ನಿಂಗೆ ಏನ್ ಬೇಕು ನಾ ಕೊಡ್ತೀನಿ ತಿನ್ನೋ, ಎಷ್ಟು ಪ್ರೀತಿಯಿಂದ ಕರೀತಾಳೆ. ಆ ತಾಯಿ ಕರೆಯುವಂತ ಹೃದಯಕ್ಕೆ ಕಲ್ಮಶ ಇರೋದಿಲ್ಲ. ಆ ತಾಯಿ ಕರೆಯುವಂತ ತೋರಿಸುವಂತ ಪ್ರೀತಿಗೆ ಕಲ್ಮಶ ಇರೋದಿಲ್ಲ. ಹಾಗೆ ದೇವರು ಮತ್ತೆ ಮನುಷ್ಯನ.
ಇಲ್ಲಿ ನೋಡಿ ಹೋಮ ಎಲ್ಲ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ಅದ್ಭುತವಾಗಿದೆ ಹೋಮ. ಹಾಗೆ ದೇವರುಗಳೆಲ್ಲ ಕೂರಿಸಿದ್ದಾರೆ ಇಲ್ಲಿ. ಒಂದು ಹೂವಿನ ಅಲಂಕಾರ ಮಾಡಿ ಆ ದೇವರನ್ನೆಲ್ಲ ಕೂರಿಸಿ ಇಲ್ಲಿ ಹೋಮ ಹವನಗಳೆಲ್ಲ ಮಾಡ್ತಾ ಇದ್ದಾರೆ. ಹದಿಮೂರನೇ ತಾರೀಕು ಬೆಳಿಗ್ಗೆ ನೋಡಿ ಇಲ್ಲೆಲ್ಲ ಏನೇನೋ ಇಟ್ಟಿದ್ದಾರೆ. ಎಲ್ಲ ಧಾನ್ಯಗಳು, ಹಣ್ಣು ಎಲ್ಲ ಇಟ್ಟಿದ್ದಾರೆ ಇಲ್ಲಿ. ತುಂಬ ಅದ್ಭುತವಾಗಿ ಪೂಜೆ ಎಲ್ಲ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ನೋಡಿ ಇಲ್ಲೆಲ್ಲ ಹೋಮ ಹವನಗಳೆಲ್ಲ ತುಂಬ ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ನೋಡಿ ಇವೆಲ್ಲ ನೋಡ್ಕೊಂಡು ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಇವೆಲ್ಲ ನೋಡಿ ಹಾಗೆ.
ಗೋಪಾಲ ಶ್ರೀರಾಮ ಭೂಯೋ ಭೂಯೋ ನಮಃ.
ಪುಸ್ತಕ.
ಜ್ಯೇಷ್ಠರಾಜಂ ಪ್ರಾರ್ಥನಾಂ ಸಮರ್ಪಯಾಮಿ.
ನೋಡಿ, ಇವಿಷ್ಟೆಲ್ಲ ನೋಡ್ಕೊಂಡಾಯಿತು. ಸ್ವಾಮಿಯ ಒಂದು ಹೂವಿನ ಅಲಂಕಾರ ಅವೆಲ್ಲ ರೆಡಿ ಮಾಡ್ತಿದ್ದಾರೆ. ಮತ್ತು ಹಾಗೆ ವೀರಾಂಜನೇಯ ಸ್ವಾಮಿಯನ್ನು ಎಲ್ಲ ಲೋಕಾರ್ಪಣೆ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದಾರೆ. ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ. ನೋಡಿ, ಈ ದೇವಸ್ಥಾನ ಮುಂದೆಗಡೆ ರಂಗೋಲಿ ಎಲ್ಲ ಬಿಟ್ಟು ಹಾಗೆ ಬಾಳೆಕಂದು ಎಲ್ಲ ಬಿಟ್ಟು ತುಂಬ ಇಟ್ಟಿದ್ದಾರೆ. ಇದೆಲ್ಲ ನಿಮಗೆ ತೋರಿಸ್ತೀನಿ. ಇವಾಗ ಇಷ್ಟು ಈ ಒಂದು ವಿಡಿಯೋ ಮಾಡಿದ್ದೆ. ಇನ್ನು ಮುಂದೆ ನಾನು ತೋರಿಸ್ತೀನಿ. ಅಲಂಕಾರ ಎಲ್ಲ, ಹೂವಿನ ಅಲಂಕಾರ ಎಲ್ಲ ಮಾಡ್ತಾರೆ ವೀರಾಂಜನೇಯ ಸ್ವಾಮಿಯ ದೇವಸ್ಥಾನದ ಒಳಗಡೆ ಹಾಗೂ ಮೇಲೆ ಹೂವಿನ ಅಲಂಕಾರ ಎಲ್ಲ ಮಾಡ್ತಾರೆ. ಅದೆಲ್ಲ ನಿಮಗೆ ತೋರಿಸ್ತೀನಿ. ಈ ನೋಡಿ, ನಾನು ಬೆಳಗ್ಗೆ ಬಂದು ಇಷ್ಟು ನಾನು ವಿಡಿಯೋ ಮಾಡಿದ್ದೆ. ಮುಂದೆ ನಿಮಗೆ ತೋರಿಸ್ತೀನಿ ಏನೇನಾಗುತ್ತಲ್ಲ ಅಂತ.
ಅಧಿದೇವತಾ ಪ್ರತಿದೇವತಾ ವೇದಾಯ ಮಧ್ಯಗೋಷ್ಠೆ ವರ್ತುಲಾಕಾರಮಂಡಲೆ ಗೋಧೂಮಗಾನ್ಯಸ್ವಪರಿಭವಂತಂ ಭೂರ್ಭುವಸ್ಸುವಃ ಸೂರ್ಯಗ್ರಹಂ ಧ್ಯಾಯಾಮಿ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಸೂರ್ಯಾಯ ನಮಃ. ಇದಮಾ.
ಶ್ರೀ ವೀರಾಂಜನೇಯ ಸ್ವಾಮಿಯನ್ನು ಲೋಕಾರ್ಪಣೆ ಮಾಡಿದ್ದಾರೆ. ನೋಡಿ, ನಿಮಗೆಲ್ಲರಿಗೂ ತೋರಿಸುತ್ತೇನೆ. ಹಾಗೆ ಒಳಗಡೆ ತುಂಬ ಅದ್ಭುತವಾಗಿ ಅಲಂಕಾರ ಮಾಡಿದ್ದಾರೆ, ಅದು ಕೂಡ ನಿಮಗೆ ತೋರಿಸ್ತೀನಿ. ಇದೆಲ್ಲ ನೋಡಿ, ತುಂಬ ಚೆನ್ನಾಗಿದೆ. Govindshetty Palya electronic city phase two ಅಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹದಿಮೂರು ಹನ್ನೆರಡು ಹನುಮ ಜಯಂತಿಯಂದು ವೀರಾಂಜನೇಯ ಸ್ವಾಮಿ ಲೋಕಾರ್ಪಣೆಯಾಗಿದೆ.
ಸಂಜೆ ತೀರ್ಥ ತಗೊಳ್ತಾರೆ, ದೇವಸ್ಥಾನದಲ್ಲೆಲ್ಲ. ಆ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ತಮಾಷೆಗೆ ಹೇಳಿದ್ದಲ್ಲ, ಹಾಗಾಗಿ ಮಕ್ಕಳಲ್ಲಿ ಸಂಸ್ಕಾರ ಇಲ್ಲ. ನಿನ್ನೆ ಒಂದು ಇಂಟರ್ವ್ಯೂ ಇತ್ತು, ಯಾರೋ ಕೇಳಿದ್ರು ಸಿಟಿಗಳಲ್ಲಿ ಎಷ್ಟು ಡೈವರ್ಸ್ ಆಗ್ತಿದೆ, ಅಪ್ಪ ಅಮ್ಮನ ವೃದ್ಧಾಶ್ರಮಕ್ಕೆ ಕಳಿಸ್ತಿದ್ದೀವಿ, ಕಾರಣ ಏನು? ನಮ್ ಯಾರಲ್ಲೂ ಸಂಸ್ಕಾರವಿಲ್ಲ, ಶಿಸ್ತು ಇಲ್ಲ. ಆಂಜನೇಯ ಸಂಜೆ ತನಕ ಅಲ್ಲಿ ಇರ್ತಾನೆ, ಅಲ್ಲಿರೋ ಬಾಗಿಲು ಇಷ್ಟು ಸಣ್ಣ. ನಾನು ಬರ್ಬೇಕಾದ್ರೆ ನೋಡಿದೆ, ಇಷ್ಟು ಜನ ನುಗ್ತಾ ಇದ್ದೀರಿ, ಅಂತ ಗಡಿಬಿಡಿ ಏನು? ಇವತ್ತು ಇಪ್ಪತ್ನಾಲ್ಕು ಗಂಟೆಯೂ ಹನುಮ ಜಯಂತಿ. ಯಾರೋ ಒಬ್ರು ಸಣ್ಣ ಮಗು ಹೊತ್ಕೊಂಡಿರ್ತಾರೆ, ಅಂದ್ರೆ ಪರಿಸ್ಥಿತಿ ಏನಾಗ್ಬೇಕು? ಅದೇ ಆಂಜನೇಯ ಹರಕೆ ಹೊತ್ತು ಹೆತ್ತಿರ್ತಾರೆ ಆ ಮಗುವನ್ನು. ಯಾರೋ ವಯಸ್ಸಾದವ್ರು ಇರ್ತಾರೆ, ಕಾಲು ಮಂಡಿ ನೋವಿರುತ್ತೆ, ನಡೀಲಿಕ್ಕಾಗಲ್ಲ, ಅವರನ್ನು ದಬ್ಕೊಂಡು ಹೋಗ್ತೀವಿ. ನೋಡಿ, ದೇವಸ್ಥಾನಕ್ಕೆ ಹೋದಾಗ ಪುಣ್ಯದ ಕೆಲಸ ಮಾಡ್ಬೇಕು, ಇನ್ನೊಬ್ಬರಿಗೆ ನೋವಾಗುವಾಗ ನಡ್ಕೊಳ್ಬಾರ್ದು ಅಂತ ನನ್ನ ಅಭಿಪ್ರಾಯ. ಇದೊಂದು ರಿಕ್ವೆಸ್ಟ್, ಮೈನ್ ಆಗಿ ಹೆಣ್ಮಕ್ಳಲ್ಲಿ.
ಆ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂದ್ರೆ ಫಸ್ಟ್ ಕಲಿಬೇಕಾಗಿದ್ದು ತಾಳ್ಮೆ. ಭಗವಂತನ ಹತ್ರ ಬರೋದು ನಾವು ಊರ್ ಕತೆ ಹೇಳಲಿಕ್ಕಲ್ಲ. ಇವತ್ತು ಹನುಮ ಜಯಂತಿ, ರಾಮನಾಮ ಹೇಳಲಿಕ್ಕೆ. ರಾಮನಾಮದ ರಹಸ್ಯನು ಹೇಳಿಬಿಡ್ತೀನಿ ಇವತ್ತು. ರಾ ಅಂದ್ರೆ ನಾರಾಯಣದ ಎರಡನೇ ಅಕ್ಷರ, ಮಾ ಅಂದ್ರೆ ಪಂಚಾಕ್ಷರಿ, ಓಂ ನಮಃ ಶಿವಾಯ, ಇದು ಎರಡನೇ ಅಕ್ಷರ. ಇವೆರಡನ್ನೂ ಸೇರಿ ಅದಕ್ಕೆ ಮಹಾಲಕ್ಷ್ಮಿಯು ಸೇರಿದ್ರೆ ಶ್ರೀರಾಮ ಅಂತ ಒಂದು ಜಪ ಆಗುತ್ತೆ. ಅದನ್ನ ತಾರಕ ಮಂತ್ರ ಅಂತೀವಿ. ಈ ವಿಷ್ಣು ಸಹಸ್ರನಾಮನ್ನ ಇಡೀ ಪುಸ್ತಕ ಓದೋದು ಒಂದೇ, ಶ್ರೀರಾಮ್ ಜಯರಾಮ್ ಜಯ ಜಯ ರಾಮ್ ಅಂತ ಭಕ್ತಿಯಿಂದ ಶ್ರದ್ಧೆಯಿಂದ ನಂಬಿಕೆ ಇಟ್ಟು ಒಂದು ಸಲ ಹೇಳಿದ್ರು ಆ ಇಡೀ ಸಹಸ್ರನಾಮದ ಫಲ ಸಿಗುತ್ತೆ. ಅದನ್ನ ನಿರಂತರ ಹೇಳಿ ಚಿರಂಜೀವಿಯಾದವನು ಹನುಮಂತ ಅಲ್ವಾ? ಹನುಮಂತನ ಹುಟ್ಟು ಶಿವನ ಮಗವು. ಏಕಾದಶ ರುದ್ರರಿದ್ದಾರೆ, ನಮಗೆ ಮೃತ್ಯುವನ್ನ ಕೊಡೋ ದೇವತೆಗಳು. ಆ ಹನ್ನೊಂದು ರುದ್ರರಲ್ಲಿ ಹನುಮಂತನು ಒಬ್ಬ. ಹಾಗಾಗಿ ಅವನನ್ನ ಮಂಗಳವಾರ ದಿನ ಯಾಕೆ ವಿಶೇಷ ಅಂದ್ರೆ ಅವತ್ತು ಸೀತೆ ಅವನನ್ನು ಪೂಜೆ ಮಾಡಿದ್ಲಂತೆ. ಶನಿವಾರ ಶನಿದೋಷ ಹೋಗ್ಲಿಕ್ಕೆ ದಶರಥ ಪೂಜೆ ಮಾಡಿದ್ನಂತೆ. ಅದಕ್ಕೆ ಹನುಮಾನ್ ಚಾಲೀಸ್ ಹೇಳಿದ್ರೆ ಏನಾಗುತ್ತೆ ಅಂತ ಇವತ್ತು ಒಂದು ಸಣ್ಣ ಎಕ್ಸ್ಪೆರಿಮೆಂಟ್ ಬೇಕಾದ್ರೆ ಮಾಡಿ ನೋಡಿ. ನಾನು ಹೇಳ್ದೆ ನೀವು ಮಾಡೋದು ಬೇಡ. ಹದಿನಾರು ದಿನ ಶ್ರದ್ಧೆ ಇಟ್ಟು, ಇವತ್ತು ಹನುಮ ಜಯಂತಿ ಅಲ್ಲ, ಅಟ್ಲೀಸ್ಟ್ ರಾಮನಾಮ ಹೇಳಿ ಹನುಮಾನ್ ಚಾಲೀಸ್ ಓದ್ಲಿಕ್ಕೆ ಆಗದಿದ್ದವರು, ಇಲ್ಲ ಹನುಮಾನ್ ಚಾಲೀಸನ್ನು ಕೇಳಿ, ಇಲ್ಲ ಹದಿನಾರು ದಿನ ಹೇಳಿ, ಏನಾಗುತ್ತೆ ಅಂತ ಹದಿನಾರನೇ ದಿನ ಗೊತ್ತಾಗ್ತದೆ ಅಲ್ವಾ? ಈಗಷ್ಟೇ ಟಿವಿಲಿ ಬೆಳಿಗ್ಗೆ ನಿನ್ನೆ ಮೊನ್ನೆ ನ್ಯೂಸ್ ಬರ್ತಾ ಇದೆ.
ನಮ್ಮ ವೀರಾಂಜನೇಯ ಸ್ವಾಮಿಯನ್ನು ಅದ್ಭುತವಾಗಿ ಅಲಂಕಾರ ಎಲ್ಲ ಮಾಡಿದರೆ ತುಂಬ ಚೆನ್ನಾಗಿದೆ. ವೀರಾಂಜನೇಯ, ವಾಯುಪುತ್ರ, ಕೇಸರಿನಂದನ, ವಜ್ರಕಾಯ. ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಹೋಗಿ ಒಳಗಡೆ ಎಲ್ಲ ಹೆಂಗೆಂಗಿದೆ ನಿಮಗೆಲ್ಲ ತೋರಿಸ್ತೀನಿ. ನಾನು ಅವಾಗಲೇ ಬೆಳಗ್ಗೆ ಬಂದು ಅಭಿಷೇಕ ಮಾಡ್ತಾಯಿದ್ರು, ಅದೆಲ್ಲ ನಿಮಗೆ ತೋರಿಸಿದೆ. ಇವಾಗ ನೈಟು ಒಂದು ಹೂವಿನ ಅಲಂಕಾರ ಮಾಡಿದ್ದಾರೆ ನಮ್ಮ ವೀರಾಂಜನೇಯ ಸ್ವಾಮಿಗೆ, ಅದನ್ನು ನಿಮಗೆ ತೋರಿಸ್ತೀನಿ. ನೀವೆಲ್ಲ ಆ ನಮ್ಮ ಹನುಮ ದೇವರಿಗೆ, ವಾಯುಪುತ್ರಗೆ ಕೈ ಮುಕ್ಕಳಿ ಅಂತ ಬೇಡ್ಕೊಂತೀನಿ. ಓಂ ವಜ್ರಕಾಯ ವೀರಾಂಜನೇಯ ಕೇಸರಿನಂದನ ವಾಯುಪುತ್ರ ಕೈ ಮುಕ್ಕಳಿ, ದೇವ್ರನ್ನ ಬೇಡ್ಕೊಳ್ಳಿ. ನಮ್ಮ ವೀರಾಂಜನೇಯನ ಭಕ್ತಿಯಿಂದ ಎಲ್ಲ ಕೈ ಮುಕ್ಕಳಿ. ತುಂಬ ಚೆನ್ನಾಗಿ ಅದ್ಭುತವಾಗಿ ಈ ಗುಡಿ ಓಪನ್ ಆಯಿತು, ಕಳಸ ಪ್ರತಿಷ್ಠಾಪನೆ ಆಯಿತು. ತುಂಬ ಚೆನ್ನಾಗಿ ಹೂಗಳಿಂದ ಅಲಂಕರಿಸಿ ಎಲ್ಲ ಕಂಗೊಳಿಸುತ್ತದೆ. ನಮ್ಮ ವೀರಾಂಜನೇಯನನ್ನು ಕಣ್ತುಂಬಿಕೊಳ್ಳಿ. ಶ್ರೀರಾಮ ಜಯರಾಮ ಜಯ ಜಯರಾಮ ನೋಡಿ, ನಮ್ಮ ಆಂಜನೇಯ ಸ್ವಾಮಿ ಎಷ್ಟು ಅದ್ಭುತವಾಗಿದೆ, ಕಂಚಿನಿಂದ ಇರುವಂತಹ ಆಂಜನೇಯ. ಹಾಗೆಯೇ ಇವೆಲ್ಲ ನೋಡಿ ಎಷ್ಟು ಅದ್ಭುತವಾಗಿ ನೋಡಿ ಯಾವ ಥರ ಹೂವಿನ ಅಲಂಕಾರ ಎಲ್ಲ ಮಾಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೇಬು ಹಾಗೆ ಎಲ್ಲ ಚೆನ್ನಾಗಿ ಜೋಡಿಸಿ ರೆಡಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇಲ್ಲಿಗೆ ನನ್ನ ಒಂದು ವಿಡಿಯೋ ಮುಗೀತು. ನಿಮ್ಮ ಎಲ್ಲರಿಗೂ ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಬಜರಂಗಬಲಿ, ಮಾರುತಿ, ಗಾಳಿ ಆಂಜನೇಯ, ಪವನಸುತ, ಅಂಜನಿಸುತ, ಶ್ರೀರಾಮ ವೀರಾಂಜನೇಯ, ಗೋವಿಂದ ಗೋವಿಂದ.